ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಇತ್ತೀಚೆಗೆ ಡಾಕ್ಟರ್ Raj Kumar ಅವರ ದ್ವಿಪಾತ್ರಾಭಿನಯದ ಒಂದು ಚಿತ್ರ adekannu, ಆ ಚಿತ್ರ ಗೆದ್ದ ಚಿತ್ರವೇ ಸೋತ ಚಿತ್ರವೇ ಅಂತ ಹೇಳಿ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ವು. ಆ ಒಂದು ಚಿತ್ರದ ನಿರ್ಮಾಪಕರು vadiraj ಅವರು. ಆ ಸಂದರ್ಭದಲ್ಲಿಯೇ vadiraj ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ಮಾಡಿ ಅಂತ ಅನೇಕ ವೀಕ್ಷಕರು ಕೇಳ್ಕೊಂಡಿದ್ರು. ನಾವು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ವು. ಈ ಸಂಚಿಕೆ ಕನ್ನಡ ಚಿತ್ರರಂಗದಲ್ಲಿ ಒಂದು ವಿಶಿಷ್ಟ ಸ್ಥಾನ ಗಳಿಸಿರುವಂಥ ಹಾಸ್ಯ ಕಲಾವಿದರು vadiraj ಅವರನ್ನು ಕುರಿತದ್ದು. ನೋಡಿ, ನಾವು ಹಳೆಯ ಕಲಾವಿದರ ಬಗ್ಗೆ ಸಂಚಿಕೆಗಳನ್ನು ಮಾಡುವಾಗ ಇವತ್ತಿನ ಎಷ್ಟೋ ಜನ ವೀಕ್ಷಕರಿಗೆ ಅವರನ್ನು ಗುರುತಿಸೋದು ಕಷ್ಟ ಅಂತ ಹೇಳಿ ಅವರ ಕೆಲವು ಚಿತ್ರಗಳ ಪಾತ್ರಗಳ ವಿವರಗಳನ್ನು ಕೊಡ್ತೀವಿ. ಆದರೆ vadiraj ಅವರನ್ನು ಗುರುತಿಸೋದಕ್ಕೆ ಯಾರೂ ಕಷ್ಟಪಡಬೇಕಾಗಿಲ್ಲ. ವಾಸ್ತವವಾಗಿ ಕನ್ನಡ ಚಿತ್ರರಂಗದಲ್ಲಿ ದ್ವಾರಕೀಶ್ ಅವರು ಕುಳ್ಳ ಅಂತ ಹೆಸರು ಪಡೆದಿದ್ದವರು. ತಮ್ಮನ್ನೇ ತಾವು ಕುಳ್ಳ ಅಂತ ಕರ್ಕೊಂಡು ಅವರು ಖ್ಯಾತಿಯನ್ನು ಪಡೆದವರು. ಆದರೆ vadiraj ಅವರು ಅಕ್ಷರಶಃ ಕುಳ್ಳರಾಗಿದ್ದವರು. ಅನೇಕರಲ್ಲಿ ಕಂಡುಬರುವಂಥ ದೈಹಿಕ ಬೆಳವಣಿಗೆ ಕುಂಠಿತವಾಗುವಂಥ ಒಂದು ಲಕ್ಷಣ vadiraj ಅವರದ್ದು. ನನಗೆ vadiraj ಅವರನ್ನು ನೋಡಿದಾಗಲೆಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ತೆರೆಗೆ ಬಂದ ಒಂದು ಜರ್ಮನ್ ಚಿತ್ರ the tin drum ಅಂತ. ಆ ಚಿತ್ರದಲ್ಲಿ ಪುಟ್ಟ ಹುಡುಗನೊಬ್ಬ ಒಂದು ಸಂದರ್ಭದಲ್ಲಿ ನಾನಿನ್ನು ಬೆಳೀಬಾರ್ದು ಅಂತ ಯೋಚನೆ ಮಾಡ್ತಾನೆ. ಪ್ರಕೃತಿ ಕೂಡ ಅವನ ಕರೆಗೆ ಹೋಗೊಟ್ಟು ಮುಂದೆ ಅವನು ಯಾವತ್ತೂ ಬೆಳೆಯೋದೇ ಇಲ್ಲ. ಅಂದರೆ ದೈಹಿಕವಾಗಿ ಬೆಳೆಯೋದಿಲ್ಲ, ಆದರೆ ಅವನಿಗೆ ವಯಸ್ಸಂತೂ ಆಗ್ತಾ ಇರುತ್ತೆ. ಆ ಬಾಲಕನ ರೀತಿಯಲ್ಲಿಯೇ ಆತನ ದೇಹ ಇರುತ್ತೆ, ಆದರೆ ಅದಕ್ಕೆ ವಯಸ್ಸಾಗ್ತಾ ಇರುತ್ತೆ. ಅಂಥದ್ದೊಂದು ಕಥೆಯ ಚಿತ್ರ, ಬಹಳ ಚರ್ಚಿತವಾಗಿರುವಂಥ ಚಿತ್ರ. ಆ ಚಿತ್ರದ ಆ ಹುಡುಗನನ್ನು ನೋಡಿದಾಗಲೆಲ್ಲ ನನಗೆ vadiraj ಅವರು ನೆನಪಾಗ್ತಾರೆ. ನೋಡಿ, ಕೆಲವರಿಗೆ ಎತ್ತರದಲ್ಲಿ ಕಡಿಮೆ ಇದ್ದರೂ ಸಹ, ಬೆಳವಣಿಗೆ ಕುಂಠಿತವಾದರೂ ಸಹ ವಯಸ್ಸಾದಂತೆ ಅವರ ಮುಖಲಕ್ಷಣ ಬದಲಾಗುತ್ತೆ, ಧ್ವನಿ ಬದಲಾಗುತ್ತೆ. ಆದರೆ vadiraj ಅವರಿಗೆ ಒಂದು ರೀತಿಯಲ್ಲಿ ವರದಾನವಾಗಿ ಅವರ ಮುಖ ಕೂಡ ಆ ಮಗುವಿನ ಮುಖದ ಹಾಗೆಯೇ ಕೊನೆಯವರೆಗೂ ಒಂದು ಮುಗ್ಧತೆಯನ್ನು ಕಾಪಾಡಿಕೊಂಡಿತ್ತು. ಜೊತೆಗೆ ಅಂಥದ್ದೇ ಒಂದು ಸುಮಧುರವಾದ ಕಂಠ ಕೂಡ ಅವರಿಗಿತ್ತು. ಯಾವುದೇ ವಯಸ್ಸಿನಲ್ಲಿ ಅವರನ್ನು ಮಾತಾಡಿಸಿದ್ರೂ ಒಬ್ಬ ಪುಟ್ಟ ಹುಡುಗನನ್ನು ಮಾತಾಡಿಸ್ತಿದ್ದೀವಿ ಅನ್ನುವ ಭಾವ ಬರುವ ರೀತಿಯಲ್ಲಿ ಅವರ ಮುಖಭಾವ ಹಾಗೂ ಧ್ವನಿ ಇತ್ತು. ಒಂದು ರೀತಿಯಲ್ಲಿ ಅದೇ vadiraj ಅವರಿಗೆ ಪ್ಲಸ್ ಪಾಯಿಂಟ್ ಅಂತ ಹೇಳಬಹುದು. ಅನೇಕ ಚಿತ್ರಗಳಲ್ಲಿ ಹಾಸ್ಯ ಕಲಾವಿದರಾಗಿ ಅವರು ಕಾಣಿಸ್ಕೊಂಡಿದ್ದಾರೆ. ಆ ಎಲ್ಲ ವಿವರಗಳನ್ನು ಹೇಳುವ ಮುನ್ನ ಅವರ ಹುಟ್ಟು ಬೆಳವಣಿಗೆಯ ಬಗ್ಗೆ ಒಂದಿಷ್ಟು ಬೆಳಕು ಚೆಲ್ಲುವ ಅಂಶಗಳನ್ನು ನಿಮಗೆ ಕೊಡ್ತಾ ಇದ್ದೀನಿ. adekannu ಚಿತ್ರದ ಕುರಿತ ಸಂಚಿಕೆಯಲ್ಲಿ ನಾನು vadiraj ಅವರ ಕುರಿತು ಹೇಳುವಾಗ rajkumar ಅವರಿಗಿಂತ ಚಿಕ್ಕವರು ಅಂತ ಹೇಳಿದ್ದೆ. ಆದರೆ ಅದು ತಪ್ಪು ಮಾಹಿತಿ, ಸರಿಯಾದ ಮಾಹಿತಿಯನ್ನು ಈಗ ಕೊಡ್ತಾ ಇದ್ದೀನಿ. vadiraj ಅವರು ಜನಿಸಿದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿ ಜನವರಿ ಮೂರನೇ ತಾರೀಕು ಉಡುಪಿ ಬಳಿಯ ಪಣಿಯಾಡಿಯಲ್ಲಿ. ಅವರು ಪಣಿಯಾಡಿ ಶ್ರೀನಿವಾಸ ಉಪಾಧ್ಯಾಯ ಹಾಗೂ ಭಾರತೀಬಾಯಿ ದಂಪತಿಗಳ ಹಿರಿಯ ಮಗನಾಗಿ ಜನಿಸ್ತಾರೆ. ಅವರ ನಂತರ ಹುಟ್ಟಿದವರು ಹರಿಣಿ, ಕನ್ನಡ ಚಿತ್ರರಂಗದ ಒಬ್ಬ ನಾಯಕ ನಟಿ ಹಾಗೂ ನಿರ್ಮಾಪಕಿ. ಅವರನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ವಿವರಗಳನ್ನು ಕೊಡ್ತೀನಿ. ನಂತರದವರು ಜವಾಹರ್, vadiraj ಹರಿಣಿಯವರ ಜೊತೆಯಲ್ಲಿ ಕನ್ನಡ ಚಿತ್ರಗಳ ನಿರ್ಮಾಪಕರಾಗಿ ಗುರುತಿಸಿಕೊಂಡವರು. ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಏನೂ ಇಲ್ಲ. ಈ ಸೋದರ ಸೋದರಿಯರ ಜೊತೆಯಲ್ಲಿ ಅವರೂ ಸಹ ನಿರ್ಮಾಪಕರಾಗಿ ಹಲವು ಚಿತ್ರಗಳಲ್ಲಿ ದುಡಿದಿದ್ದಾರೆ. ಇವರಲ್ಲದೆ ಇಬ್ಬರು ತಂಗಿಯರು ಸಹ ಇದ್ದರು, ರೋಹಿಣಿ ಹಾಗೂ ರೇವತಿ. ವಾಸ್ತವವಾಗಿ ಒಂದು ಮಾಹಿತಿಯ ಪ್ರಕಾರ ಪಣಿಯಾಡಿ ಶ್ರೀನಿವಾಸ ಉಪಾಧ್ಯಾಯರಿಗೆ ಏಳು ಜನ ಮಕ್ಕಳು ಅಂತ ಇದೆ. ಆದರೆ ಇಲ್ಲಿ ಐದು ಜನರ ಬಗ್ಗೆ ಮಾತ್ರ ಮಾಹಿತಿ ಇದೆ. ಶ್ರೀನಿವಾಸ ಉಪಾಧ್ಯಾಯರು ಬರೋಡಾ ಯೂನಿವರ್ಸಿಟಿಯಲ್ಲಿ ರೀಡರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಅದು ಸ್ವಾತಂತ್ರ್ಯ ಪೂರ್ವದ ದಿನಗಳು. ಅವರೊಬ್ಬ ದೇಶಪ್ರೇಮಿ, ಜೊತೆಗೆ ಮಹಾತ್ಮ ಗಾಂಧಿಯವರ ಪ್ರಭಾವಕ್ಕೆ ಒಳಗಾಗಿ ಆ ರೀಡರ್ ಹುದ್ದೆಯನ್ನು ಬಿಟ್ಟು ಅವರು ಸ್ವಾತಂತ್ರ್ಯ ಚಳುವಳಿಗೆ ಧುಮುಕ್ತಾರೆ. ಅಲ್ಲಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಬಂಧಿತರಾಗಿ ಸೆರೆವಾಸವನ್ನು ಕೂಡ ಅನುಭವಿಸಿ ಬರ್ತಾರೆ. ಮುಂದೆ ಪತ್ರಕರ್ತರಾಗಿ ಕೂಡ ಗುರುತಿಸ್ಕೊಳ್ತಾರೆ. ಅದಲ್ಲದೆ ಜೀವನ ನಿರ್ವಹಣೆಗಾಗಿ ಅನೇಕ ಉದ್ಯಮಗಳನ್ನು ನಡೆಸುವ ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲಿ ಒಂದು ರೀತಿಯಲ್ಲಿ ನಷ್ಟ ಉಂಟಾದಾಗ ಅವರು ಕುಟುಂಬ ನಿರ್ವಹಣೆಯ ಸಲುವಾಗಿ ಹುಟ್ಟಿದ ಊರನ್ನು ಬಿಟ್ಟು ಮಧುರೆಗೆ ತೆರಳ್ತಾರೆ. ಅಲ್ಲಿ ಒಂದಷ್ಟು ಕಾಲ ಸಂಸಾರವನ್ನು ಸಾಕಿದ ಮೇಲೆ ಮದ್ರಾಸಿನಲ್ಲಿ ಚಲನಚಿತ್ರ ಉದ್ಯಮ ಬೆಳೀತಾ ಇದ್ದಂಥ ಕಾಲದಲ್ಲಿ ಮದ್ರಾಸಿಗೆ ಹೋಗಿ ನೆಲೆಸ್ತಾರೆ. ತಾಯಿ ಭಾರತೀಬಾಯಿಯವರು ಕೂಡ ಕತೆಗಾರ್ತಿಯಾಗಿದ್ದು, ಈ ತಂದೆ ತಾಯಿಗಳ ಪ್ರಭಾವ ಕೂಡ ಈ ಮೂರೂ ಜನ ಮಕ್ಕಳ ಮೇಲೆ ಇತ್ತು. ಹಾಗಾಗಿ ಅವರು ಕನ್ನಡ ಚಿತ್ರರಂಗದಲ್ಲಿ ಅದ್ಭುತವನ್ನೇ ಸಾಧಿಸೋದಕ್ಕೆ ಸಾಧ್ಯವಾಯಿತು. ಮದ್ರಾಸಿಗೆ ಹೋದ ಮೇಲೆ ಹರಿಣಿಯವರಿಗೆ ಬಾಲ ಪಾತ್ರಗಳು, ಕೆಲವು ಚಿತ್ರಗಳಲ್ಲಿ ಪಾತ್ರಗಳು ಸಿಗ್ತಾ ಹೋಗುತ್ತೆ. vadiraj ಅವರು ಅಲ್ಲಿ ಮದ್ರಾಸ್ ಹಿಂದಿ ಪ್ರಚಾರ ಸಭಾದಲ್ಲಿ ಹಿಂದಿಯನ್ನು ಕಲಿತು ಆ ಒಂದು ಸಂಸ್ಥೆಯಲ್ಲಿ ಕೂಡ ಉದ್ಯೋಗಿಯಾಗಿ ಕೆಲವು ಕಾಲ ಕೆಲಸ ಮಾಡ್ತಾರೆ. ಈ ರೀತಿಯ ಭಾಷಾ ಪ್ರೌಢಿಮೆ ಇದ್ದಿದ್ದರಿಂದಾಗಿ ಹಾಗೂ ಮದ್ರಾಸಿನಲ್ಲಿ ನೆಲೆಸಿದ್ರಿಂದಾಗಿ ಅವರಿಗೆ ಅಲ್ಲಿನ ಅನೇಕ ತಮಿಳು ನಾಟಕಗಳಲ್ಲಿ ಅಭಿನಯಿಸುವಂಥ ಒಂದು ಅವಕಾಶ ಸಿಗುತ್ತೆ. ಆರ್ ನಾಗೇಂದ್ರರಾಯರ ಕುಟುಂಬ ಕೂಡ ಮದ್ರಾಸಿನಲ್ಲೇ ಇತ್ತು. ಇನ್ನೂ ಅನೇಕ ಕನ್ನಡದ ದಿಗ್ಗಜರೆಲ್ಲ ಅವತ್ತಿಗೆ ಮದ್ರಾಸಿನಲ್ಲಿಯೇ ಇದ್ದರು. ಅಂಥ ಎಲ್ಲ ಕುಟುಂಬದ ಒಂದು ಒಡನಾಟವನ್ನು ಹೊಂದಿದ್ದಂಥ ವಾದಿರಾಜ್ ಕುಟುಂಬದವರು ಕೂಡ ಅಲ್ಲಿನ ರಂಗಭೂಮಿ ಹಾಗೂ ಚಲನಚಿತ್ರಗಳಲ್ಲಿ ನಿಧಾನವಾಗಿ ಕಾಲೂರೋದಕ್ಕೆ ಅವಕಾಶ ಆಯಿತು. ತಮಿಳಿನಲ್ಲಿ ವೈರಮಾಲೆ ಎನ್ನುವ ಒಂದು ನಾಟಕ ಬಹಳ ಪ್ರಸಿದ್ಧವಾದಂಥ ಒಂದು ನಾಟಕ. ಮುಂದೆ ಅದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಚಲನಚಿತ್ರವಾಗಿ ಕೂಡ ತೆರೆಗೆ ಬರುತ್ತೆ. ಆ ಒಂದು ನಾಟಕದಲ್ಲಿ ವಾದಿರಾಜ್ ಅವರು ಬಹಳ ಜನಪ್ರಿಯತೆಯನ್ನು ಗಳಿಸ್ತಾರೆ. ಸುಮಾರು ಸಾವಿರದ ಐನೂರರಷ್ಟು ಪ್ರದರ್ಶನಗಳನ್ನು ನೀಡ್ತಾರೆ. ಮುಂದೆ ಆ ಚಿತ್ರ ಸಿನಿಮಾ ರೂಪದಲ್ಲಿ ಬೆಳ್ಳಿ ತೆರೆಯ ಮೇಲೆ ಬಂದಾಗ ಕೂಡ ತಮಿಳಿನಲ್ಲಿ ಅವರು ಆ ಚಿತ್ರದಲ್ಲಿ ಪಾತ್ರವನ್ನು ಕೂಡ ನಿರ್ವಹಣೆ ಮಾಡ್ತಾರೆ. ಇದಲ್ಲದೆ ಪಂಡ್ರಿಬಾಯಿಯವರ ನಾಟಕ ಸಂಸ್ಥೆಯಲ್ಲಿ ಕೂಡ ಅವರು ಕಲಾವಿದರಾಗಿ ದುಡಿದಿದ್ದುಂಟು. ಅದೇ ವರ್ಷ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ವೈರಮಾಲೆ ಚಿತ್ರ ತೆರೆಗೆ ಬಂದ ವರ್ಷದಲ್ಲಿಯೇ ಅವರು ಕೋಕಿಲವಾಣಿ ಚಿತ್ರದ ಮೂಲಕ ಕನ್ನಡ ಬೆಳ್ಳಿ ತೆರೆಗೆ ಪರಿಚಿತರಾಗ್ತಾರೆ. ಆದರೆ ವಾದಿರಾಜ್ ಅವರಿಗೆ ಜನ ಗುರುತಿಸುವಂಥ ಒಂದು ಪಾತ್ರ ಸಿಕ್ಕಿದ್ದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತೆರೆಗೆ ಬಂದಂಥ ಕೃಷ್ಣಗಾರುಡಿ ಚಿತ್ರದಲ್ಲಿ. ಕೃಷ್ಣಗಾರುಡಿ ಚಿತ್ರದ ಕಥೆ ನಿಮಗೆಲ್ಲ ತಿಳಿದಿದೆ. ಮಹಾಭಾರತ ಯುದ್ಧದ ನಂತರ ಆ ಒಂದು ಗೆಲುವಿಗೆ ಕೇವಲ ಧರ್ಮರಾಯ, ಕೃಷ್ಣ ಇವರು ಮಾತ್ರ ಕಾರಣನ, ನಾವೇನೂ ಅಲ್ಲಿ ಕಾಣಿಕೆಯನ್ನು ಕೊಟ್ಟೇ ಇಲ್ವಾ ಅಂತ ಭೀಮ ಹಾಗೂ ಅರ್ಜುನರಿಗೆ ಒಂದು ರೀತಿಯ ಗರ್ವ ಬಂದಾಗ ಆ ಗರ್ವಭಂಗದ ಸಲುವಾಗಿ ಕೃಷ್ಣ ಆಡುವಂಥ ಒಂದು ನಾಟಕ. ಆ ಒಂದು ಸಂದರ್ಭದಲ್ಲಿ ಅರ್ಜುನ ಸವಾರಿ ಮಾಡೋದಕ್ಕೆ ಹೋದಂಥ ಒಂದು ಕುದುರೆ ಕೃಷ್ಣ ಸೃಷ್ಟಿ ಮಾಡಿರುವಂಥದ್ದು. ಅದು ಆತನನ್ನು ವೇಗವಾಗಿ ಕಾಡಿಗೆ ತೆಗೆದುಕೊಂಡು ಹೋಗಿ ಒಂದು ಕಡೆಯಲ್ಲಿ ಬಿಸಾಕಿ ಹೋಗುತ್ತೆ. ಅಲ್ಲಿ ಒಬ್ಬ ಸುಂದರ ತರುಣಿ ಆತನನ್ನು ಉಪಚರಿಸ್ತಾಳೆ. ಅರ್ಜುನ ಎಚ್ಚರವಾದ ಮೇಲೆ ಆಕೆಯಲ್ಲಿ ಮೋಹಿತನಾಗ್ತಾನೆ. ಸೂರ್ಯಚಂದ್ರ ರಾಣೆಯಾಗಿಯೂ ನಿನ್ನ ಕೈ ಬಿಡೋದಿಲ್ಲ ಅಂತ ಆಕೆಯನ್ನು ಮದುವೆಯಾಗುವ ಆಶ್ವಾಸನೆಯನ್ನು ಕೊಡ್ತಾನೆ. ಸರಿ ಅಂತ ನನ್ನ ಮನೆಗೆ ಹೋಗೋಣ ಬಾ ಅಂತ ಆ ಸುಂದರಿ ಒಂದು ಗುಹೆಗೆ ಕರ್ಕೊಂಡು ಹೋಗ್ತಾಳೆ. ಹಾಗೆ ಹೋಗುವಾಗ ಆಕೆ ರಕ್ಕಸಿಯಾಗಿ ಮಾರ್ಪಾಡಾಗ್ತಾಳೆ. ಆಕೆಗೆ ಹದಿನೆಂಟು ಜನ ಮಕ್ಕಳು ಬೇರೆ ಇರ್ತಾರೆ. ಅಲ್ಲಿ ಆಕೆಯ ರೂಪವನ್ನು ಹಾಗೂ ಆ ಮಕ್ಕಳನ್ನು ನೋಡಿ ಗಾಬರಿಯಾದಂಥ ಅರ್ಜುನ ಅಲ್ಲಿಂದ ತಪ್ಪಿಸ್ಕೊಂಡು ಬರೋದಕ್ಕೆ ಎಷ್ಟೋ ಪ್ರಯತ್ನ ಪಡ್ತಾನೆ. ಆದರೆ ಆ ರಾಕ್ಷಸಿ ಹಾಗೂ ಆಕೆಯ ಹದಿನೆಂಟು ಜನ ಮಕ್ಕಳು ಆತನನ್ನು ಬಿಡದೆ ಕಾಡ್ತಾರೆ. ಕೊನೆಗೆ ಆತ ಕೃಷ್ಣನನ್ನು ಪ್ರಾರ್ಥನೆ ಮಾಡಿ ಕೃಷ್ಣನೇ ಆ ಕುದುರೆಯನ್ನು ಹಿಂದಿರುಗಿ ಕಳಿಸಿ ಆತನನ್ನು ವಾಪಸ್ ಕರೆಸ್ಕೋತಾನೆ. ಈ ಸಂದರ್ಭದಲ್ಲಿ ಆ ರಕ್ಕಸಿಯ ಹದಿನೆಂಟು ಜನ ಮಕ್ಕಳಲ್ಲಿ ಹಿರಿಯ ಪುತ್ರನಾಗಿ ಕಾಣಿಸ್ಕೊಂಡಿರೋದು ನಮ್ಮ ವಾದಿರಾಜ್ ಅವರು. Rajkumar ಅವರನ್ನು, ಅಂದರೆ ಅರ್ಜುನನನ್ನು ಆ ರಕ್ಕಸಿ ತನ್ನ ಗುಹೆಗೆ ಕರೆದುಕೊಂಡು ಹೋದ ತಕ್ಷಣ ಮಕ್ಕಳ ಬನ್ನಿ ಇಲ್ಲಿ ಅಂತ ಕರೆದು, ನೋಡಿ ಯಾರು ಬಂದಿದ್ದಾರೆ ಅಂದಾಗ ವಾದಿರಾಜ್ ಅವರು ಹೋಗಿ Rajkumar ಅವರ ಹೆಗಲಿನ ಮೇಲೆ ಹತ್ತಿ ಬಿಡ್ತಾರೆ. ಯಾರಮ್ಮ ಇವನು ಅಂತ ಅಮ್ಮನನ್ನು ಕೇಳಿದಾಗ ಅಪ್ಪ ಕಣೋ ಅಂತ ಆ ರಕ್ಕಸಿ ಹೇಳ್ತಾಳೆ. ಅಪ್ಪ ಅಂದರೆ ಏನು ಅಂತಲೇ ಗೊತ್ತಿಲ್ಲದೆ ಇರೋ ಆ ಮಕ್ಕಳು ಅಪ್ಪ ಅಂದರೆ ಏನಮ್ಮ ಅಂತ ಕೇಳಿದಾಗ, ಅಪ್ಪ ಅಂದರೆ ನಿಮಗೆಲ್ಲ ಸ್ನಾನ ಮಾಡಿಸಿ, ಊಟ ಮಾಡಿಸಿ, ಪಾತ್ರೆ ಎಲ್ಲ ತೊಳೆದು, ಬಟ್ಟೆ ಎಲ್ಲ ಒಗೆದು, ಮನೆಯೆಲ್ಲ ನೋಡ್ಕೋತಾನಲ್ಲ ಅವನು. ಹಾಗೆ ಹೇಳಿದಾಗ ವಾದಿರಾಜ್ ಅವರು ಗುಂಡು ಗುಂಡಾಗಿ ಎಷ್ಟು ಚೆನ್ನಾಗಿದ್ದಾನಮ್ಮ, ಇವನನ್ನೇ ತಿಂದು ಬಿಡೋಣ ಅಂತ ಹೇಳುವಂಥ ಡೈಲಾಗು ಅವತ್ತಿನ ಪ್ರೇಕ್ಷಕರಲ್ಲಿ ನಗೆಯ ಅಲೆಯನ್ನು ಉಕ್ಕಿಸಿದಂಥ ಒಂದು ಸನ್ನಿವೇಶ. ಜೊತೆಗೆ ಆ ಗುಹೆಯಲ್ಲಿ ಅರ್ಜುನನನ್ನು ಪರಿಪರಿಯಾಗಿ ಕಾಡುವ ಆ ಮಕ್ಕಳ ಹಿಂಡಿನಲ್ಲಿ ಎದ್ದು ಕಾಣೋದು ವಾದಿರಾಜ್ ಅವರ ಅಭಿನಯ. ವಾದಿರಾಜ್ ಅವರು ಸುಮಾರು ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹಾಸ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ಅವರ ಆ ಒಂದು ಆಕೃತಿ, ಧ್ವನಿ ಜೊತೆಗೆ ಮುಗ್ಧವಾದಂಥ ಮುಖಭಾವ ಅನೇಕ ಪಾತ್ರಗಳಿಗೆ ಜೀವ ತುಂಬುವಲ್ಲಿ ಸಹಾಯಕವಾಗಿದ್ವು. ನಾನಿನ್ನ ಮರೆಯಲಾರೆ ಚಿತ್ರದಲ್ಲಿ ಗುಗ್ಗು ಹಾಗೂ ಎಂ ಎಸ್ ಸತ್ಯ ಅವರು ಕಾನ್ಸ್ಟೇಬಲ್ಗಳಾಗಿ ರಾತ್ರಿಯ ಬೀಟ್ ಹೊಡಿತಾ ಇರುವಾಗ ಒಂದು ಬೋರ್ಡ್ ಇಲ್ಲದ ಕಟ್ಟಡದಲ್ಲಿ ಒಳಗಿನಿಂದ ಇಬ್ಬರು ಮಾತಾಡೋದು ಕೇಳಿಸುತ್ತೆ. ಮೊದಲು ಕೈ ಕತ್ತರಿಸು, ಆಮೇಲೆ ಕಾಲು ಕತ್ತರಿಸು, ಆಮೇಲೆ ಕುತ್ತಿಗೆ ಕತ್ತರಿಸು ಅಂತ. ಓ, ಇಲ್ಲೇನೋ ಒಂದು ಕೊಲೆ ನಡೀತಾ ಇದೆ ಅಂತ ಆ ಒಂದು ಅಂಗಡಿಯ ಬಾಗಿಲನ್ನು ಒಡೆದು ಒಳಗೆ ಹೋದಾಗ ಅಲ್ಲಿ ಬಾಲಕೃಷ್ಣ ಹಾಗೂ ವಾದಿರಾಜ್ ಅವರು ಟೈಲರ್ ಕೆಲಸ ಮಾಡ್ತಾ ಇರ್ತಾರೆ. ಆ ಒಂದು ಅಂಗಿಯ ಕೈಯನ್ನು ಕತ್ತರಿಸು, ಕುತ್ತಿಗೆ ಕತ್ತರಿಸು ಅಂತ ನಾನು ಹೇಳಿದ್ದು ಅಂತ ಅವ್ರು ಹೇಳಿದಾಗ ಈ ಕಾನ್ಸ್ಟೇಬಲ್ಗಳು ಬೇಸ್ತು ಬಿದ್ದು ಹೋಗ್ತಾರೆ. ಅಲ್ಲಿ ಬಾಲಕೃಷ್ಣ ಅವರ ಸಹಾಯಕರಾಗಿ ವಾದಿರಾಜ್ ಅವರು ಕಾಣಿಸ್ಕೊಂಡಿದ್ದಾರೆ. ಇದಲ್ಲದೆ ತಮ್ಮದೇ ನಿರ್ಮಾಣ ನಿರ್ದೇಶನದ ಚಿತ್ರಗಳಲ್ಲಿ ಕೂಡ ವಾದಿರಾಜ್ ಅವರು ಅಪರೂಪದ ಪಾತ್ರಗಳಲ್ಲಿ ಕಾಣಿಸಿಕೊಂಡಿರುವಂಥ ಉದಾಹರಣೆ ಇದೆ. ಕುಟುಂಬರಾವ್ ಎನ್ನುವ ಒಬ್ಬ ನಿರ್ದೇಶಕರು ತೆರೆಗೆ ತಂದಂಥ ಮಾಯಾ ಮನುಷ್ಯ ಎನ್ನುವ ಒಂದು ರೋಚಕ ಚಿತ್ರದಲ್ಲಿ ರಾಜೇಶ್ ಅವರು ನಾಯಕರು. ಆ ಚಿತ್ರದಲ್ಲಿ ನಾಯಕನಿಗೆ ಸರಿಸಮನಾಗಿ ಇಡೀ ಚಿತ್ರದುದ್ದಕ್ಕೂ ಬರುವಂಥ ಒಂದು ಗುಂಡನ ಪಾತ್ರದಲ್ಲಿ ವಾದಿರಾಜ್ ಅವರು ಕಾಣಿಸ್ಕೊಂಡಿದ್ದಾರೆ. ವಾದಿರಾಜ್ ಅವರು ಚಿತ್ರರಂಗದಲ್ಲಿ ಹಾಸ್ಯ ಕಲಾವಿದರಾಗಿ ಗುರುತಿಸಿಕೊಂಡಿದ್ರೂ ಸಹ ಒಬ್ಬ ಗಂಭೀರ ಚಿಂತನೆಯ ವ್ಯಕ್ತಿಯಾಗಿದ್ದರು. ಹಿಂದಿ ಚಿತ್ರರಂಗದ ಒಬ್ಬ ದಿಗ್ಗಜರಾದಂಥ ವಿ ಶಾಂತಾರಾಮ್ ಅವರಿಂದ ಸ್ಫೂರ್ತಿಯನ್ನು ಪಡೆದು ಅವರು ನಂದಾದೀಪ ಎನ್ನುವ ಒಂದು ಚಿತ್ರಕ್ಕೆ ಕಥೆಯನ್ನು ಬರೀತಾರೆ. ತಮ್ಮ ತಾಯಿಯ ನೆನಪಿನಲ್ಲಿ ಭಾರತೀ ಚಿತ್ರ ಎನ್ನುವ ಒಂದು ಸಂಸ್ಥೆಯ ಮೂಲಕ ಹರಿಣಿ, ವಾದಿರಾಜ್ ಹಾಗೂ ಜವಾಹರ್ ಮೂರೂ ಜನ ಸೇರಿ ಈ ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಮೊದಲ ಬಾರಿಗೆ ಎಂ ಆರ್ ವಿಠಲ್ ಅವರು ಸ್ವತಂತ್ರ ನಿರ್ದೇಶಕರಾಗಿ ಈ ಚಿತ್ರದ ಮೂಲಕ ಗುರುತಿಸಿಕೊಳ್ತಾರೆ. ಈ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಬರುತ್ತೆ. ಮರು ವರ್ಷದಲ್ಲಿ ಕಿವುಡ ಮೂಗರ ಸಮಸ್ಯೆಯನ್ನು ತೆಗೆದುಕೊಂಡು ಎನ್ ಲಕ್ಷ್ಮೀನಾರಾಯಣ್ ಅವರಂಥ ಒಬ್ಬ ನಿರ್ದೇಶಕರನ್ನು ಕನ್ನಡಕ್ಕೆ ಮೊದಲ ಬಾರಿಗೆ ಪರಿಚಯಿಸುವ ಪ್ರಯತ್ನವನ್ನು ವಾದಿರಾಜ್, ಜವಾಹರ್ ಹಾಗೂ ಹರಿಣಿ ಸೋದರ ಸೋದರಿಯರು ಮಾಡ್ತಾರೆ.
ಅಲ್ಲಿ ನಾಂದಿ ಚಿತ್ರ ಒಂದು ಅದ್ಭುತ ಚಿತ್ರವಾಗಿ ಮೂಡಿಬರುತ್ತೆ. ಆ ಚಿತ್ರದಲ್ಲಿ Rajkumar ಅವರ ಪಕ್ಕದ ಮನೆಯ ಹಾರ್ಮೋನಿಯಂ ವಾದಕನಾಗಿ vadiraj ಅವರು ಮರೆಯಲಾರದಂಥ ಒಂದು ಅಭಿನಯವನ್ನು ನೀಡಿದ್ದಾರೆ. ನಾಂದಿ ಚಿತ್ರ ಹೊರದೇಶದಲ್ಲಿ ಪ್ರದರ್ಶಿತವಾದಂಥ ಮೊಟ್ಟ ಮೊದಲ ಕನ್ನಡ ಚಿತ್ರವಾಗಿ ಒಂದು ದಾಖಲೆಯನ್ನು ಬರೆಯುತ್ತೆ. ಇದಾದ ಮೇಲೆ ಅನೇಕ ಸದಭಿರುಚಿಯ ಚಿತ್ರಗಳನ್ನು ಈ ಸೋದರ ಸೋದರಿಯರು ನಿರ್ಮಾಣ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತಮ್ಮ ನಿರ್ಮಾಣ ಸಂಸ್ಥೆಯನ್ನು ವಿಜಯ ಭಾರತಿ ಚಿತ್ರ ಅಂತ ಬದಲಾಯಿಸ್ತಾರೆ. ವಿಷ್ಣುವರ್ಧನ್ ಅವರ ನಾಯಕತ್ವದಲ್ಲಿ ಸೀತೆಯಲ್ಲ ಸಾವಿತ್ರಿ ಎನ್ನುವ ಒಂದು ಚಿತ್ರವನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಅದಕ್ಕೂ ಮುನ್ನ ಗಂಗಾಧರ್ ರಮೇಶ್ ಹಾಗೂ ಕಲ್ಪನಾ ಅವರ ಅಭಿನಯದಲ್ಲಿ ಸೀತಾ ಎನ್ನುವ ಒಂದು ಸದಭಿರುಚಿಯ ಚಿತ್ರದೊಂದಿಗೆ vadiraj ಅವರು ನಿರ್ದೇಶಕರಾಗ್ತಾರೆ. ಮುಂದೆ ಕೂಡ ಅನೇಕ ಚಿತ್ರಗಳನ್ನು ಅವರು ನಿರ್ದೇಶನ ಮಾಡಿರುವಂಥ ಉದಾಹರಣೆಗಳಿದೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದು ಗಾಂಧಿಯವರ ಪ್ರಭಾವದಿಂದ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕಿದ್ದಂಥ ಪಣಿಯಾಡಿ ಶ್ರೀನಿವಾಸ ಉಪಾಧ್ಯಾಯರು ತಮ್ಮ ಎರಡನೆಯ ಮಗನಿಗೆ ಜವಾಹರ್ಲಾಲ್ ನೆಹರು ಅವರ ನೆನಪಿನಲ್ಲಿ ಜವಾಹರ್ ಎನ್ನುವ ಹೆಸರನ್ನು ಇಟ್ಟಿರ್ತಾರೆ. ಇವರೂ ಸಹ vadiraj ಹಾಗೂ ಹರಿಣಿಯವರ ಜೊತೆ ಸೇರಿ ಆ ಚಿತ್ರ ನಿರ್ಮಾಣದಲ್ಲಿ ತೊಡಗಿಕೊಂಡು ಕನ್ನಡ ಚಿತ್ರರಂಗವನ್ನು ಶ್ರೀಮಂತಗೊಳಿಸಿದ್ದಾರೆ. ಒಂದು ಹಂತದಲ್ಲಿ ಹರಿಣಿಯವರು ಚಿತ್ರರಂಗದಿಂದ ನಿವೃತ್ತರಾಗಿ ಗೃಹಸ್ಥಾಶ್ರಮವನ್ನು ಪ್ರವೇಶಿಸಿ ಹೊರದೇಶಕ್ಕೆ ಹೊರಟು ಹೋಗ್ತಾರೆ. ಅದಾದ ಮೇಲೆ ಕೂಡ ಈ ಸೋದರರು ಚಿತ್ರ ನಿರ್ಮಾಣವನ್ನು ನಿಲ್ಲಿಸಲಿಲ್ಲ. vadiraj ಅವರು ತಮ್ಮ ಸೋದರನ ಜೊತೆಯಲ್ಲಿ ಸೇರಿಕೊಂಡು ಸುಮಾರು ಹದಿನಾಲ್ಕು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಈಗಾಗಲೇ ನಾನು ನಂದಾದೀಪ, ನಾಂದಿ ಚಿತ್ರಗಳ ಹೆಸರನ್ನು ಹೇಳಿದ್ದೀನಿ. ಅದಾದ ಮೇಲೆ ಪ್ರೇಮಕ್ಕೂ ಪರ್ಮಿಟ್ಟೆ, ನಮ್ಮ ಮಕ್ಕಳು, ದಂಗೆ ಎದ್ದ ಮಕ್ಕಳು, ನಮ್ಮಮ್ಮನ ಸೊಸೆ, ಹೀಗೆ ಅನೇಕ ಚಿತ್ರಗಳನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ಕನ್ನಡದ ಒಂದು ವಿಶಿಷ್ಟ ಚಿತ್ರ ಕಾಕನಕೋಟೆ, ಆ ಒಂದು ಚಿತ್ರಕ್ಕೆ ಕೂಡ ಬೇರೆ ನಿರ್ಮಾಪಕರ ಜೊತೆಯಲ್ಲಿ ಪಾಲುದಾರರಾಗಿ ಕೈ ಜೋಡಿಸಿದ್ದಾರೆ. vadiraj ಅವರ ಚಿತ್ರಜೀವನದ ಅನೇಕ ಚಿತ್ರಗಳಿಗೆ ಬಹುತೇಕ ರಾಜ್ಯ, ರಾಷ್ಟ್ರ ಪ್ರಶಸ್ತಿಗಳು ಬಂದಿವೆ. ಅಂತಾರಾಷ್ಟ್ರೀಯ ಮನ್ನಣೆ ಕೂಡ ಅವರ ಚಿತ್ರಗಳಿಗೆ ಸಿಕ್ಕಿದೆ. ಅಂದರೆ ಒಂದು ರೀತಿಯಲ್ಲಿ ಕನ್ನಡದ ವಿಜಯ ಪತಾಕೆಯನ್ನು ದೇಶ ವಿದೇಶಗಳಲ್ಲಿ ಹಾರಿಸಿದವರು ಈ ವಾಮನಮೂರ್ತಿ vadiraj ಅವರು. ಕಾರಣಾಂತರಗಳಿಂದ vadiraj ಅವರು ಮದುವೆ ಆಗಲಿಲ್ಲ. ಬಹುಶಃ ತಮ್ಮ ಕಡಿಮೆ ಎತ್ತರದಿಂದಾಗಿಯೋ ಅಥವಾ ಕಡಿಮೆ ಎತ್ತರದವರು ಮದುವೆ ಮಾಡ್ಕೋಬಾರ್ದು ಅಂತ ಇಲ್ಲ, ಬೇಕಾದಷ್ಟು ಜನ ಮಾಡಿಕೊಂಡು ಸುಖವಾಗಿ ಸಂಸಾರವನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಆದರೆ ಸಾಮಾನ್ಯ ಎತ್ತರದವರಲ್ಲೂ ಎಷ್ಟೋ ಜನ ಮದುವೆಯಾಗದೆ ಬ್ರಹ್ಮಚಾರಿಗಳಾಗಿಯೇ ಉಳಿತಾರೆ. ಅದು ಅವರವರ ವೈಯಕ್ತಿಕ ವಿಚಾರ. vadiraj ಅವರು ಕೂಡ ಬ್ರಹ್ಮಚಾರಿಯಾಗಿಯೇ ಉಳಿದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅವರು ತೆರೆಗೆ ತಂದ ಕೊನೆಯ ಚಿತ್ರ, ಅಂದರೆ ನಿರ್ಮಾಪಕರಾಗಿ ಕೊನೆಯ ಚಿತ್ರ adekannu. Rajkumar ಅವರ ನಾಯಕತ್ವದಲ್ಲಿ ಮೊದಲನೇ ಚಿತ್ರ ನಂದಾದೀಪವನ್ನು ತೆರೆಗೆ ತಂದಿದ್ದು Vadiraj ಅವರೇ. ತಮ್ಮ ಕೊನೆಯ ನಿರ್ಮಾಣದ ಚಿತ್ರದಲ್ಲಿ ಕೂಡ ರಾಜ್ ಅವರನ್ನೇ ನಾಯಕರನ್ನಾಗಿ ಆರಿಸ್ಕೋತಾರೆ. ಆದರೆ ಅಂದುಕೊಂಡಂಥ ಯಶಸ್ಸನ್ನು ಆ ಚಿತ್ರ ಗಳಿಸಲಿಲ್ಲ. ಅದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳಿದೆ. ಅದು ಇಲ್ಲಿ ಚರ್ಚೆ ಮಾಡುವಂಥ ವಿಚಾರ ಅಲ್ಲ. ಒಂದು ಚಿತ್ರಸಂಸ್ಥೆ ಹದಿನಾಲ್ಕು ಚಿತ್ರಗಳನ್ನು ನಿರ್ಮಾಣ ಮಾಡುವಾಗ ಬೇರೆ ಬೇರೆ ರೀತಿಯ ಚಿತ್ರಗಳನ್ನು ಅಲ್ಲಿ ನಿರ್ಮಾಣ ಮಾಡಿದ್ದಾರೆ, ಬೇರೆ ಬೇರೆ ನಾಯಕರನ್ನು ಆರಿಸ್ಕೊಂಡು ಮಾಡಿದ್ದಾರೆ. ಕೆಲವು ಚಿತ್ರಗಳು ಅಭೂತಪೂರ್ವವಾದ ಯಶಸ್ಸನ್ನು ಗಳಿಸಿವೆ, ಇನ್ನು ಕೆಲವು ಚಿತ್ರಗಳು ಅಂದುಕೊಂಡಂಥ ಯಶಸ್ಸನ್ನು ಕಂಡಿಲ್ಲ. ಈ ಏಳು ಬೀಳುಗಳನ್ನೆಲ್ಲ ಸಹಿಸುವಂಥ ಶಕ್ತಿ ವಾದಿರಾಜ್ ಅವರಲ್ಲಿತ್ತು. ಯಾಕೆಂದರೆ ಅವರ ಬೆನ್ನಿಗೆ ಅವರ ಸೋದರರಾದ ಜವಾಹರ್ ಅವರಿದ್ದರು ಹಾಗೂ ಹರಿಣಿಯವರು ಇದ್ದರು. ಒಂದು ರೀತಿಯಲ್ಲಿ ಅದು ಕೂಡು ಕುಟುಂಬ. ಕೊನೆಯವರೆಗೂ ಪರಸ್ಪರ ಪ್ರೀತಿ ವಿಶ್ವಾಸಗಳನ್ನು ಇಟ್ಕೊಂಡು ಸಿನಿಮಾ ರಂಗದಲ್ಲಿ ದುಡಿದಂಥ ಒಂದು ಕುಟುಂಬ. ಹಾಗಾಗಿ ವಾದಿರಾಜ್ ಅವರು adekannu ಚಿತ್ರ ಸೋತರೂ ಸಹ ಮುಂದೆ ಹತ್ತೊಂಬತ್ತು ವರ್ಷಗಳ ಕಾಲ ನಮ್ಮ ಜೊತೆಯಲ್ಲಿದ್ದರು, ಕ್ರಿಯಾಶೀಲರಾಗಿಯೇ ಇದ್ದರು. ಎರಡು ಸಾವಿರದ ನಾಲ್ಕನೇ ಇಸ್ವಿ ಫೆಬ್ರವರಿ ಆರನೇ ತಾರೀಕು ಅವರು ತಮ್ಮ ಎಪ್ಪತ್ತೇಳನೇ ವಯಸ್ಸಿನಲ್ಲಿ ಇಹಲೋಕ ವ್ಯಾಪಾರವನ್ನು ಮುಗಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನ ಡಾಕ್ಟರ್ Rajkumar ಪ್ರಶಸ್ತಿ, Karnataka ಸರ್ಕಾರ ಕೊಡಮಾಡುವಂಥ ಒಂದು ಪ್ರಶಸ್ತಿ, ಅದನ್ನು ವಾದಿರಾಜ್ ಅವರಿಗೆ ಕೊಡಮಾಡಿದ್ದಾರೆ. ಆದರೆ ವಾದಿರಾಜ್ ಅವರು ಮಾಡಿರುವಂಥ ಸಾಧನೆಗೆ ಖಂಡಿತವಾಗಿಯೂ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಬರಬೇಕಾಗಿತ್ತು. ಆದರೆ ಎಷ್ಟೋ ಪ್ರಶಸ್ತಿಗಳು, ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ಕನ್ನಡಿಗರ ಪಾಲಿಗೆ ಅವರು ಸಾಧಕರಾಗಿದ್ದರೂ ಸಹ ಮರೀಚಿಕೆಯಾಗಿಯೇ ಉಳಿದಿದೆ. ಈ ಒಂದು ಸಾಲಿನಲ್ಲಿ ವಾದಿರಾಜ್ ಅವರ ಸೋದರಿ ಹರಿಣಿಯವರೂ ಕೂಡ ಬರ್ತಾರೆ. ಹರಿಣಿಯವರನ್ನು ಕುರಿತಂಥ ಸಂಚಿಕೆಯನ್ನು ಮುಂದಿನ ಸಂಚಿಕೆಯಲ್ಲಿ ಸಾದರಪಡಿಸ್ತೀನಿ. ನಮಸ್ಕಾರ.